Travel travel travel. ನೋಡಿ, ಟ್ರಾವೆಲ್ ಮಾಡೋದು ತುಂಬ ಈಸಿ, ತುಂಬಾ ಸಖತ್ತಾಗಿರುತ್ತೆ, ತುಂಬಾ ಸುಂದರವಾಗಿರುತ್ತೆ ಅಂತ ಎಲ್ಲರೂ ಅನ್ಕೊಂತಾರೆ. ಬಟ್ಟು ದಿನ ಟ್ರಾವೆಲ್ ಮಾಡೋರ್ಗೆ ಗೊತ್ತು ಟ್ರಾವೆಲ್ ಎಷ್ಟು ಕಷ್ಟ ಅಂತ. ಅದರಲ್ಲೂ ಟ್ರಾವೆಲ್ ಮಾಡ್ತಾ ವಿಡಿಯೋ ಮಾಡ್ತಾರಲ್ಲ, ಯಪ್ಪ ಇನ್ನೂ ಕಷ್ಟ ಗುರು. ನನಗೆ ಟ್ರಾವೆಲಿಂಗ್ ಲಾಗ್ಸ್ ಯಾರ್ಯಾರು ಮಾಡ್ತೀರೋ ಅವ್ರಿಗೆ ಹ್ಯಾಟ್ಸಪ್ ಗುರು. ದಯವಿಟ್ಟು Travel vlogs ಮಾಡೋರಿಗೆ ದಯವಿಟ್ಟು ದಯವಿಟ್ಟು ಎಲ್ಲರಿಗೂ ಸಪೋರ್ಟ್ ಮಾಡಿ. ಯಾಕಂತಂದರೆ ಸಿಕ್ಕಾಬಟ್ಟೆ ಕಷ್ಟಪಟ್ಟು ವಿಡಿಯೋ ಮಾಡ್ತಾರೆ ಅವರು. ಎಷ್ಟು ರಿಸ್ಕ್ ತಗೊಂಡು ಹೋಗ್ತಾರೆ ಗೊತ್ತಾ Travel vlog ಮಾಡಲಿಕ್ಕೆ. ದಯವಿಟ್ಟು ಸಪೋರ್ಟ್ ಮಾಡಿ ಟ್ರಾವೆಲ್ ಲಾಗರ್ಸ್ಗೆ, ನನಗೂ ಕೂಡ ಸಪೋರ್ಟ್ ಮಾಡಿ.
ಹಾಯ್, ಹಲೋ, ನಮಸ್ಕಾರ. ಹೇಗಿದ್ರ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ರ ಅನ್ಕೊತೀನಿ. ಇವತ್ತು ನಾನು ನೈಸ್ ರೋಡ್ ಹತ್ರ ಇದ್ದೀನಿ. ಇದು ಕೆಂಗೇರಿಯಿಂದ, ಅಂದರೆ ಮೈಸೂರು ರೋಡಿಂದ ನೈಸ್ ರೋಡ್ಗೆ ಹೋಗಿ ಇಲ್ಲಿಂದ ಎಲೆಕ್ಟ್ರಾನಿಕ್ ಸಿಟಿ ಹೋಗ್ತಿದ್ದೀನಿ. ಬೇಗ ಹೋಗ್ಬೋದಂತ. ನೈಸ್ ರೋಡ್ ಹೇಗಿದೆ ಅಂತ ತೋರಿಸ್ತೀನಿ. ನಾನು ಟೂ ವೀಲರಲ್ಲಿ ಹೋಗ್ತಿದ್ದೀನಿ, ಬೈಕಲ್ಲಿ. ಬೈಕಿಗೂ ಕೂಡ ಇಲ್ಲಿ ಫೀಸ್ ಇರುತ್ತೆ. ಆ ಫೀಸು ಎಷ್ಟಿರುತ್ತಂತ ತೋರಿಸ್ತೀನಿ, ಬನ್ನಿ. Welcome to NICE road. ನೋಡಿ, ಈ ಕಡೆ ಹೋದರೆ ಕನಕಪುರ ರಸ್ತೆ, ಬನ್ನೇರುಘಟ್ಟ ರಸ್ತೆ, ಹೊಸೂರು ರಸ್ತೆ. ನಾನು ಹೊಸೂರು ರಸ್ತೆಗೆ ಹೋಗ್ತಾ ಇದ್ದೀನಿ. ನೋಡಿ, ಇದೇ ನೈಸ್ ರೋಡ್ಗೆ ಹೋಗೋ ರೂಟು. ಅಲ್ಲಿದೆ ನೋಡಿ ಟೋಲ್ ಗೇಟು. ಅಲ್ಲಿ ಫೀಸ್ ತಗೊಂತಾರೆ. ಎಷ್ಟು ಫೀಸ್ ಅಂತ ನೋಡೋಣ. ಇದೇ ನೋಡಿ ಟೋಲ್ ಗೇಟು. ಇಲ್ಲಿ ನೋಡಿ, ಬೈಕಿಗೂ ಕೂಡ ತಗೊಂತಾರೆ ರೊಕ್ಕ. ಕೊಡೋಣ ಹೋಗಿ. ನೋಡಿ, ಇಲ್ಲೇ ತಗೊಳೋದು ಬೈಕಿಗೆ. ಅಲ್ಲಿ ನೋಡಿ ಕಟ್ತವ್ರೆ. ನೋಡಿ, ಇಲ್ಲಿ ಮೈಸೂರು ರೋಡಿಂದ ಎಲೆಕ್ಟ್ರಾನಿಕ್ ಸಿಟಿಗೆ 60 ರೂಪಾಯಿ ತೊಗೊಂಡ್ರು ನನಗೆ. ಟೋಲ್ ಫೀಸು 60 ರೂಪಾಯಿ ಇದೆ ಟೂ ವೀಲರ್ಸ್ಗೆ. ಫೋರ್ ವೀಲರ್ಸ್ಗೆ ಇನ್ನೂ ಜಾಸ್ತಿನೇ ಇರುತ್ತೆ. ನೋಡಿ, ನಾವು ಒಳಗೆ ಹೋಗ್ತಾ ಇದ್ದೀವಿ. ಆ ಕಡೆಯಿಂದ ಎಕ್ಸಿಟ್ ಆಗೋ ದಾರಿ. ನೋಡಿ, ಅಲ್ಲಿ ಕಾರ್ ಬರ್ತಿದೆಯಲ್ಲ, ಅದು ಎಕ್ಸಿಟ್ ಆಗೋ ದಾರಿ. ನಾವು ಒಳಗೆ ಹೋಗ್ತಿದ್ವಿ, ಅಂದ್ರೆ ನೈಸ್ ರೋಡಿನ ಒಳಗೆ ಹೋಗ್ತಿದೀವಿ. ನೋಡಿ, ಇಲ್ಲಿ ದೊಡ್ಡ ಕಾಡಿದ್ದಾಗಿದೆ, ತುಂಬಾ ಗಾಡಿಗಳು ಹೋಗ್ತಾವೆ. ನೋಡಿ, ಇದು ಇಲ್ಲೆಲ್ಲ ಬೆಟ್ಟ ಗುಡ್ಡಗಳನ್ನ ಕಡ್ದ್ಬಿಟ್ಟು, ಕಾಡು ಮೇಡೆಲ್ಲ ಕಡ್ದ್ಬಿಟ್ಟು ಈ ಒಂದು ನೈಸ್ ರೋಡ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಇದು ಬೆಂಗಳೂರಿನ ಔಟ್ಸೈಡ್ ಬರುತ್ತೆ. ಇದ್ರ ಪರ್ಪಸ್ ಮಾಡಿದ್ದೇನು ಅಂತಂದ್ರೆ ಬೆಂಗಳೂರು ಮೈಸೂರು ರೋಡ್ ಅಂದ್ರೆ ಎಕ್ಸ್ಪ್ರೆಸ್ ವೇ ಮಾಡೋದಂತ. ಬಟ್ ಅದು ಏನಿಲ್ಲ, ಇದು ಹೊಸೂರು ಅಂದ್ರೆ ತುಮಕೂರು ಹೊಸೂರು ರೋಡ್ ಆಗ್ಬಿಡ್ತಿದ್ವು. ಅದು ಕಂಪ್ಲೀಟ್ ಆಗಿಲ್ಲ ಇನ್ನ. ನೋಡಿ, ಇದೇ ನೈಸ್ ರೋಡ್. ಇಲ್ಲಿ ಯಾವ್ದೊಂದು ಲಾರಿ ಕೆಟ್ಟು ನಿಂತ್ಬಿಟ್ಟಿದೆ ನೋಡಿ. ಸ್ಪೀಡ್ ಎಲ್ಲ ತೋರಿಸುತ್ತೆ ನೋಡಿ, ಅಲ್ಲಿ ಮೇಲೆ ಇದೆ ನೋಡಿ, ನಾವು ಎಷ್ಟು ಸ್ಪೀಡಲ್ಲಿ ಹೋಗ್ತೀವಿ ಅಂತ ಅಲ್ಲಿ ತೋರಿಸುತ್ತೆ. ಇಲ್ಲಿ ಮೇಲಿದೆ ನೋಡಿ. ನೋಡಿ, ನಾನು 26, 26, 26, ತುಂಬಾ ಸ್ಪೀಡಲ್ಲಿ ಹೋಗ್ತಿದ್ದೇವೆ. ಎಕ್ಸ್ಪ್ರೆಸ್ ವೇ ಇದು ನೋಡಿ. ಎಚ್ಚರಿಕೆಯಿಂದ ಚಲಿಸಿ, ಅಪಘಾತವಾಗಿ. ನೋಡಿ, ಈ ಒಂದು ಎಕ್ಸ್ಪ್ರೆಸ್ ಹೈವೇ 2028ರಲ್ಲಿ ಇದು ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆಯ್ತು. ಹಾಗೆ ಇದು ಇದರ ಓನರ್ ಅಶೋಕ್ ಜೇಡಿ ಅವರು. ಇದು ಟೋಲ್ ಗೇಟ್ ಎಲ್ಲ ಇರ್ತಾವೆ, ಇದು ಪೇಯಬಲ್. ಇಲ್ಲಿ ಎಲ್ಲೆಲ್ಲಿಗೆ ಮೈಸೂರು ರೋಡ್ಗೆ ಹೋಗ್ಬೋದು, ಕನಕಪುರ ಹೋಗ್ಬೋದು, ಹಾಗೆ ಬನ್ನೇರುಘಟ್ಟ ಮತ್ತೆ ಎಲೆಕ್ಟ್ರಾನಿಕ್ ಸಿಟಿ. ಇದು ಈ ಒಂದು ನೈಸ್ ರೋಡ್ ಏನಿದೆ ಸುಮಾರು 41 ಕಿಲೋಮೀಟರ್ ಇದೆ. ಎಲ್ಲಿಂದ ಅಂತಂದ್ರೆ ನೆಲಮಂಗಲ ತುಮಕೂರು ರೋಡ್ನಿಂದ ಸೀದಾ ಹೊಸೂರು ರೋಡ್ ಎಲೆಕ್ಟ್ರಾನಿಕ್ ಸಿಟಿವರೆಗೂ ಇದು 41 ಕಿಲೋಮೀಟರ್. ನಾನಿವಾಗ 25 ಕಿಲೋಮೀಟರ್ ಈ ಒಂದು ರೋಡಲ್ಲಿ ಜರ್ನಿ ಮಾಡ್ತಾ ಇದ್ದೀವಿ. ನೋಡಿ, ಗಾಳಿ ಬೀಸ್ತಾ ಇದೆ. ನಾನು ನೈಸ್ ರೋಡಲ್ಲಿ ಹೋಗ್ತಾ ಇದ್ದೀನಿ ನೋಡಿ. ಇದು ನೈಸ್ ರೋಡ್ ನೋಡಿ, ತುಮಕೂರು ಹೈವೇ ಹಾಗೂ ಹೊಸೂರು ರೋಡಿಗೆ ಕನೆಕ್ಟ್ ಆಗುವಂತ ರೋಡು. ಕೇಳಿಸುತ್ತಿಲ್ವ ಗೊತ್ತಿಲ್ಲ, ಮಾತಾಡ್ತಿಲ್ಲ. ನೋಡಿ, ಬೈಕ್ಗಳು ಎಲ್ಲ ಹೋಗ್ತಾ ಇದೆ ನೋಡಿ. ಬ್ಯೂಟಿಫುಲ್ ಅಲ್ಲ, ಸಕ್ಕತ್ತಾಗಿ ಕಾಣಿಸ್ತಿದೆ ರೋಡಂತೂ ಒಳ್ಳೆ. ನೋಡಿ, ಬೈಕ್ಗಳಿಗೆ ಫೀಸ್ ಯಾಕೆ ಮಾಡಿದ್ರ ಅಂತಂದ್ರೆ ಸುಮ್ನೆ ಬೈಕ್ಗಳನ್ನ ಸುಮ್ನೆ ತಗೊಂಡ್ಬರ್ತಾರೆ. ಇದ್ರಲ್ಲಿ ಸಿಕ್ಕಾಪಟ್ಟೆ ಮತ್ತೆ ಟ್ರಾಫಿಕ್ ಆಗುತ್ತೆ ಬೈಕ್ಗಳಿಂದ. ಮತ್ತೆ ಬೈಕ್ಗಳಲ್ಲಿ ಎಲ್ಲ ಸ್ಟಂಟ್ಗಳೆಲ್ಲ ಮಾಡ್ಕೊಂತ ಬೇರೆಯವರೆಲ್ಲ ಬರ್ತಾರೆ ಹುಡುಗರೆಲ್ಲ ಅಂತ ಹೇಳ್ಬಿಟ್ಟು ಬೈಕ್ಗಳು ತುಂಬಾ ಫೀಸ್ ತಗೊಂತಿದ್ರೆ. ಅಂದ್ರೆ ಬರೋಬ್ಬರಿ ತಗೊಂತಾರೆ ಗುರು, ಕಡಿಮೆ ಅಂತೂ ತಗೊಳಲ್ಲ, ಜಾಸ್ತಿನೇ ತಗೊಂತಾರೆ. ನೋಡಿ, ಸ್ಟ್ರೈಟ್ ಹೋದ್ರೆ ಕನಕಪುರ ರಸ್ತೆ, ಬನ್ನೇರುಘಟ್ಟ ರಸ್ತೆ, ಹಾಗೆ ಹೊಸೂರು ರಸ್ತೆ. ನಾನು ಹೊಸೂರಿಗೆ ಹೋಗೋದು.
ಇದು NICE road ನೋಡಿ. ಆ ಕಡೆ ಈ ಕಡೆ ಹೋಗ್ತಿದ್ರಲ್ಲ, ಎಕ್ಸಿಟ್ ತಗೊಂತಿದ್ರು ಆ ಕಡೆಗೆ, ಆ ಕಡೆನೂ ಕೂಡ ಎಕ್ಸಿಟ್ ಇದೆ. ಈ ಹೊಸಕೆರೆಹಳ್ಳಿ ಎಲ್ಲ ಹೋಗುತ್ತೆ ನೋಡಿ. ಇಲ್ಲಿ ಒಂದು ಪಾರ್ಕ್ ಮಾಡಿದರೆ ಇಲ್ಲಿ ಬಂದು ನೀವು ಗಾಡಿ ನಿಲ್ಲಿಸಿ ಇಲ್ಲಿ ವಿಶ್ರಾಂತಿ ತಗೋಬೋದು. ಇಲ್ಲಿ ಈ ಬೆಂಗಳೂರಲ್ಲಿ ಬೆಂಗಳೂರಂತ ಟ್ರಾಫಿಕ್ಗೆ ಈ ಒಂದು ರೋಡಲ್ಲಿ ಬಂದರೆ ಎಷ್ಟೊಂದು ಖುಷಿ ಆಗುತ್ತೆ ಗೊತ್ತಾ? <laughs> ಆ ಒಂದು ಸಿಗ್ನಲ್ಲು, ಆ ಒಂದು ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ಕಲ್ಲಿ ಓಡಾಡ್ದಂಥ ನಾವು ಈ ಒಂದು ರೋಡಲ್ಲಿ ಬಂದರೆ ನಮ್ಗೆ ಏನೋ ಒಂಥರ ಸಿಕ್ದಂಗೆ ಆಗುತ್ತೆ. ನಾವು ನಮ್ಮ ಹಳ್ಳಿಯಲ್ಲಿ ಗಾಡಿ ಓಡಿಸ್ತಿದ್ದೀವಲ್ಲ, <laughs> ಆ ಥರ ಫೀಲ್ ಆಗುತ್ತೆ ಗುರು. ಅಂದರೆ ಬೆಂಗಳೂರು ಟ್ರಾಫಿಕ್ನ ಯಾರು ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೋ ಅವ್ರಿಗೆ ಈ ಒಂದು ರೋಡ್ನ ಅನುಭವ ತುಂಬಾ ಚೆನ್ನಾಗಾಗುತ್ತೆ, ತುಂಬಾ ಪೀಸ್ಫುಲ್ಲಾಗಿ ಚೆನ್ನಾಗಿರುತ್ತೆ, ನೆಮ್ಮದಿಯಾಗಿ ಹೋಗ್ಬೋದು ಆರಾಮಾಗಿ. <laughs> ಟೈಮು ವೇಸ್ಟ್ ಆಗಲ್ಲ, ಟೈಮ್ ಉಳಿಯುತ್ತೆ, ಅಂದರೆ ದುಡ್ಡು ಹೋಗುತ್ತೆ ಅಷ್ಟೇ, ಏನು ಮಾಡೋಕ್ಕಾಗಲ್ಲ, ಹೋಗಲೇಬೇಕು. ಬನ್ನಿ ಹೋಗೋಣ ಇನ್ನು ಮುಂದೆ. ನೋಡಿ ಇಲ್ಲೇ ವಿಶ್ರಾಂತಿ ತಗೋಬೋದು ನೀವು. ಪಾರ್ಕ್ ಎಲ್ಲ ಇದೆ ನೋಡಿ, ಇದೆ ನೋಡಿ ಇಲ್ಲಿ ಮಾಡಿದಾರೆ ನೋಡಿ. ಆರಾಮಾಗಿ ಅಲ್ಲಿ ಹೋಗಿ ನೀವು ರೆಸ್ಟ್ ಮಾಡ್ಬೋದು, ಏನಾರ ಊಟ ಮಾಡ್ಬೋದು, ಊಟ ತಂದಿದ್ರೆ ಪಿಕ್ನಿಕ್ ಹೋದಂಗೆ ಮಾಡ್ಬೋದು ಇಲ್ಲೆಲ್ಲ ಬಂದು. ಇದು ಎಕ್ಸಿಟ್, ಇದು ಕೂಡ ಎಕ್ಸಿಟ್ ಆಗ್ತದ ನೋಡಿ. ಇಲ್ಲಿ ಎಕ್ಸಿಟ್ಗಳು ತುಂಬಾನೇ ಎಕ್ಸಿಟ್ಗಳು ಮಾಡಿದ್ದಾರೆ. ಎಕ್ಸಿಟ್ ಹೋಗೋದು ಬರೋದು ಎಲ್ಲ ಚೆನ್ನಾಗಿದೆ ಇಲ್ಲಿ. ಒಳ್ಳೆ ಸಖತ್ತಾಗಿ ಮಾಡಿದ್ದಾರೆ. ಎಕ್ಸಿಟ್ಗಳಾಗ್ಲಿ ಮತ್ತೆ ಒಳಗಡೆ ಎಂಟ್ರಿ ಆಗ್ಲಿ ಚೆನ್ನಾಗಿ ಮಾಡಿದ್ದಾರೆ. ನೋಡಿ ಬೆಟ್ಟ ಗುಡ್ಡಗಳನ್ನ ಎಲ್ಲ ಕಡ್ದು, ಕಾಡು ಮೇಡನ್ನೆಲ್ಲ ಎಲ್ಲ ಕಡ್ದು ಮಾಡಿರ್ತಕ್ಕಂಥ ರೋಡ್ ಇದು. ಯಾಕಂದ್ರೆ ಡೆವಲಪ್ಮೆಂಟ್ ಮಾಡ್ಬೇಕಂತಂದ್ರೆ ಯಾವ್ದನ್ನಾದ್ರೂ ಒಂದು ಕಳ್ಕೊಳ್ಳೇಬೇಕು ಒಂದು ಪಕ್ಕ ಅಂತಂದ್ರೆ. ಇದು ಔಟ್ಸ್ಕರ್ಟ್ ಆಗುತ್ತೆ, ಔಟ್ಸ್ಕರ್ಟ್ಸ್ ಇದೆಲ್ಲ ಬೆಂಗಳೂರಿನ ಹೊರವಲಯ ಇಲ್ಲಿ ಮಾಡಿದ್ದಾರೆ. ಮತ್ತೆ ನಾವು ಸಿಟಿಯಲ್ಲಿರತಕ್ಕಂಥ ಎಲ್ಲ ಪ್ಲೇಸ್ಗಳಿಗೂ ಈ ಒಂದು ರೋಡಿಂದ ಹೋಗ್ಬೋದು ಆರಾಮಾಗಿ ಬೇಗ. ನೀವು ನೋಡ್ಬೋದು, ಈ ರೋಡಿನ ಸೈಡಲ್ಲಿ ನೋಡ್ಬಿಟ್ರೆ ನಿಮ್ಗೆ ಎಷ್ಟು ಬೆಟ್ಟ ಗುಡ್ಡಗಳು ಸಿಗ್ತವೆ. ಆ ಬೆಟ್ಟ ಗುಡ್ಡಗಳಲ್ಲಿ ಕೂಡ ಬಿಲ್ಡಿಂಗ್ಗಳು ಕೂಡ ಎದ್ದೆದ್ದು ಕಾಣ್ತವೆ ನೋಡಿ. ಎಲ್ಲ ಹಸಿರನ್ನ ಕಡ್ದು ಎಲ್ಲ ಕಾಂಕ್ರೀಟ್ ಮಾಡ್ತಾರೆ ನೋಡಿದ್ರಾ? ನೋಡಿ.
ನೋಡಿ, ಈ ಒಂದು NICE ರೋಡ್ನ 2008ರಲ್ಲಿ ಸ್ಥಾಪನೆ ಮಾಡ್ತಾರೆ. ಕನ್ಸ್ಟ್ರಕ್ಷನ್ ಎಲ್ಲ ಕಂಪ್ಲೀಟ್ ಆಗುತ್ತೆ. ಅದು ಅಶೋಕ್ ಖೇಣಿಯವರ ಮಾಲೀಕತ್ವದಲ್ಲಿ. ಹಾಗೆ ನೋಡಿ, ಇದೆಲ್ಲ ಸಿಮೆಂಟ್ ರೋಡ್ ರೀ, CC road ಅಂತಾರೆ ಇದಕ್ಕೆಲ್ಲ. ಇದಕ್ಕೆ ಟಾರ್ ಏನು ಹಾಕ್ಸಿಲ್ಲ, ಎಲ್ಲದು CC ರೋಡೇ ಇದು. ತುಂಬ ಚೆನ್ನಾಗಿದೆ. ಮತ್ತು ಎಲ್ಲದು ಸೈಡಲ್ಲಿ ನೋಡಿ, ಎಲ್ಲ ಬೆಟ್ಟ ಗುಡ್ಡ ಕಾಡು ಮೇಡೆ ಎಲ್ಲ ಕಡ್ದು ಬಿಟ್ಟವ್ರೆ.
ಹಾಗೆ ನೋಡಿ, ಇಲ್ಲಿ ಎಡಕ್ಕೆ ತಗೊಂಡ್ರೆ ನೀವು ಕನಕಪುರ ರಸ್ತೆಗೆ ಹೋಗ್ತೀರ, ಕನಕಪುರ ರೋಡಿಗೆ, ಕನಕಪುರಕ್ಕೆ ಹೋಗುವಂಥ ರೋಡಿಗೆ ಹೋಗ್ತೀರ. ಇಲ್ಲಿ ನೋಡಿ, ಇಲ್ಲಿ ನಿಮಗೊಂದು ಟೋಲ್ ಸಿಗುತ್ತೆ, ಎಕ್ಸಿಟ್ ಟೋಲಲ್ಲಿ. ಅಲ್ಲಿ ಕೂಡ ನಾವು ಏನು ರಿಸಿಪ್ಟು ಫೀಸ್ ಕಟ್ಟಿರ್ತೀವೋ ಆ ರಿಸಿಪ್ಟ್ ತೋರಿಸಿ ಎಕ್ಸಿಟ್ ಆಗಬೇಕು. ಇಲ್ಲ ಅಂತಂದರೆ ಪೂರ್ತಿ ಫೀಸ್ ಕಟ್ಸ್ಕೊಂತಾರೆ, ಮತ್ತು ಫೈನು ಕೂಡ ಹಾಕ್ತಾರೆ. <laughs> ನೋಡಿ, ಇದೇ ನೋಡಿ ಆ ಒಂದು ಟೋಲ್ ಗೇಟ್ ಎಕ್ಸಿಟ್ ಆಗೋದು. ಇದು ಕನಕಪುರ ರೋಡಿಗೆ ಹೋಗುತ್ತೆ. ನೋಡಿ, ಸೈಡಲ್ಲಿ ಎಷ್ಟೆಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ಇದೆ ಅವು. ನೋಡಿ, ಇಲ್ಲಿ ಮೆಟ್ರೋ ಕನಕಪುರ ಮತ್ತು ಹಾಗೆ ಮೈಸೂರು ಕೆಂಗೇರಿ ರೋಡಿಗೆ ಹೋಗುವಂಥ ಇದು ಮೆಟ್ರೋ.
ನೋಡಿ, ಕನಕಪುರ ರೋಡ್ ಅಂದ ತಕ್ಷಣ ನೆನಪಾಗೋದು ಕನಕಪುರ ಅಂದ್ರೆ ಬಂಡೆ. ನೋಡಿ, ಇಲ್ಲಿ ಸೈಡಲ್ಲಿ ಯಾವ ತರ ಬಂಡೆ ಇದೆ, ಎಷ್ಟು ದೊಡ್ಡ ಬೆಟ್ಟ ಇದೆ, ಬಂಡೆಯ ಬೆಟ್ಟ.
ನೋಡಿ, ಆ ಒಂದು ಬಂಡೆಗಳ ಬೆಟ್ಟನ ಒಡೆದ್ಬಿಟ್ಟು ಈ ರೋಡ್ ಮಾಡಿದ್ದಾರೆ. ನೀವು ಸುತ್ತಲೂ ನೋಡ್ತಿರ್ಬೋದು, ಎಲ್ಲ ಕಾಡೇ ಇರೋದು ಸುತ್ತಲೂ. ಇಲ್ಲಿ ನೋಡಿ, ದೊಡ್ಡ ದೊಡ್ಡ ಬಂಡೆ ಒಡೆದ್ಬಿಟ್ಟಿದ್ದಾರೆ. ಮತ್ತು ಏನಾದರೂ ಡೆವಲಪ್ಮೆಂಟ್ ಆಗ್ಬೇಕಂತಂದರೆ ಏನಾರ ಒಂದು ಸ್ಮ್ಯಾಶ್ ಔಟ್ ಮಾಡಬೇಕಲ್ವ, ಅದಕ್ಕೋಸ್ಕರ.
ನೋಡಿ, ಇಲ್ಲಿ ಚಿರತೆಗಳು ಎಲ್ಲ ಓಡಾಡ್ತವೆ ಇಲ್ಲಿ, ಅದಕ್ಕೆ ಎಚ್ಚರಿಕೆ ಅಂತ ಹಾಕಿದ್ದಾರೆ.
ಹಾಗೆ ನೈಟು 10 ಗಂಟೆಯಿಂದ ಬೆಳಗಿನ ಜಾವ 5 ಗಂಟೆವರೆಗೂ ಇಲ್ಲಿ ಟೂ ವೀಲರ್ಸ್ಗೆ ಅಲೌ ಇಲ್ಲ. ಅಂದರೆ ಯಾವುದೇ ಬೈಕ್ಗಳಿಗೆ ಇಲ್ಲಿ ಅಲೌ ಇಲ್ಲ.
ಈ ರೋಡಲ್ಲಿ ನೀವು ಒಂದು ಗಮನಿಸ್ಬೋದು, ಯಾವುದೇ ತರ ಅಂಗಡಿ ಮುಂಗಟ್ಟುಗಳು ಯಾವುದೂ ಇಲ್ಲ ಈ ರೋಡಲ್ಲಿ. ಸೀದಾ ಎಕ್ಸಿಟ್ ಆಗ್ತೀವಲ್ಲ ಆ ಕಡೆ ರೋಡಲ್ಲಿ ಇರ್ತಾವ ಹೊರತು ಇಲ್ಲಿ ಯಾವುದೇ ತರ ಅಂಗಡಿಗಳಾಗ್ಲಿ ಯಾವುದೇ ತರ ಹೋಟೆಲ್ಗಳಾಗ್ಲಿ ಇಲ್ಲ. ನೋಡಿ ನೋಡಿ, ಇಲ್ಲಿ ಎಡಗಡೆ ಹೋದ್ರೆ ಬೆಂಗಳೂರು, ಬಲಗಡೆ ತಿರ್ಸ್ಕೊಂಡ್ರೆ ಬನ್ನೇರುಘಟ್ಟ ರೋಡು, ಸ್ಟ್ರೈಟ್ ಆಗಿ ಹೋದ್ರೆ ಹೊಸೂರು ರೋಡ್. ನೋಡಿ, ಎಲೆಕ್ಟ್ರಾನ್ ಸಿಟಿ ಟೋಲ್ ಗೇಟ್ ಬಂತು.
ನೋಡಿ, ಇದು ಎಕ್ಸಿಟ್. ಇದು ನಾನಿವಾಗ ಎಕ್ಸಿಟ್ ಆದೆ. ಎಕ್ಸಿಟ್ ಆಗಿ ಇಲ್ಲಿಂದ 1.5 ಕಿಲೋಮೀಟ್ರ್ ಆಗುತ್ತೆ. ಹೊರಗಡೆ ಹೋಗ್ಬೇಕು ಇಲ್ಲಿಂದ.
ನೋಡಿ, ಇಲ್ಲಿಂದ ನಾನು ಎಕ್ಸಿಟ್ ಆಗ್ತಿದ್ದೀನಿ. ಹಾಗೆ ಎಡಗಡೆ ಒಂದು ರೋಡ್ ಕಾಣಿಸ್ತಿದೆಯಲ್ಲ, ಇದು ಬೊಮ್ಮನಹಳ್ಳಿಗೆ ಹೋಗುತ್ತೆ. ಈ ಕಡೆ ಹೋದರೆ, ಎಡಗಡೆ ಹೋದರೆ ಬೊಮ್ಮನಹಳ್ಳಿಗೆ ಹೋಗುತ್ತೆ. ಈಗ ಸ್ಟ್ರೈಟ್ ಹೋದರೆ ನೀವು ಹೊಸೂರು ರೋಡು, ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗ್ತೀರಾ. ನೋಡಿ, ಹೀಗೆ ಎಲ್ಲ ಹೋಗೋದು. ಟ್ರಕ್ಗಳು, ಲಾರಿಗಳು ಸಿಕ್ಕಾಪಟ್ಟೆ ಬರ್ತಾವ್ರಿ. ಯಾಕಂತಂದರೆ ಇದು ಒಂದು ಇಂಟರ್ನ್ಯಾಷ್ನಲ್ ಒಂದು ರೋಡ್ ಆಗಿಬಿಟ್ಟಿದೆ ಟ್ರಾನ್ಸ್ಪೋರ್ಟಿಗೆ ಮೇನ್ಲಿ. ನೋಡಿ, ಹಾಗೆ ನಮ್ಮ ಮೆಟ್ರೋ ಹೊಸ ರೂಟ್ ಇದು. ಇದು ಎಲೆಕ್ಟ್ರಾನಿಕ್ ಸಿಟಿಗೆ. ಇದು ನಮ್ಮ ಮೆಟ್ರೋ ಅಲ್ಲ, ಬೇರೆ ಮೆಟ್ರೋ ಆಗ್ಬಿಟ್ಟಿದೆ. ಹೇಳ್ತೀನಿ ಆಮೇಲೆ ಅದನ್ನ. ಇದು ನೋಡಿ ಫ್ಲೈಓವರ್, ದೊಡ್ಡ ಫ್ಲೈಓವರ್. ಇದು 9 ಕಿಲೋಮೀಟ್ರ್ ಇದೆ. ಇದು ಸಿಲ್ಕ್ ಬೋರ್ಡಿಂದ ಸೀದಾ ಎಲೆಕ್ಟ್ರಾನಿಕ್ ಸಿಟಿವರೆಗೂ ಬರುತ್ತೆ. ಅದು 9 ಕಿಲೋಮೀಟ್ರ್. ಅದಕ್ಕೂ ದುಡ್ಡು ಕಟ್ಟಬೇಕು ನಾವು ಬೈಕಿಗೂ ಕೂಡ.
ನೋಡಿ, ತುಂಬಾ ಹೆವಿ ಹೆವಿ ಗಾಡಿಗಳು ಯೂಸ್ ಮಾಡ್ತವೆ. ಯಾಕಂತಂದರೆ ಎಲೆಕ್ಟ್ರಾನಿಕ್ ಸಿಟಿ ಅಲ್ವಾ, ಇಂಡಸ್ಟ್ರಿಯಲ್ ಏರಿಯಾ ಇದೆ ಈ ಕಡೆಗೆ. ಮತ್ತು ಹಾಗೆ ಹೊಸೂರಿಗೆ ಹೋದರೆ ಹೊಸೂರು ರೋಡಲ್ಲಿ ಈ ಕಡೆನೇ ಹೋಗ್ತಾರೆ. ಹಾಗೆ ಚೆನ್ನೈಗೆ ಕೂಡ ಇಲ್ಲಿಗೆ ಈ ಕಡೆಯಿಂದನೇ ಹೋಗ್ತಾರೆ, ಕೊಯಮತ್ತೂರು, ಚೆನ್ನೈ ಎಲ್ಲದೂ ಕೂಡ. ಅದಕ್ಕೆ ಈ ಒಂದು ರೋಡ್ನ ಹೆವಿ ಹೆವಿ ಗಾಡಿಗಳು ಯೂಸ್ ಮಾಡ್ತವೆ, ಇಂಟರ್ನ್ಯಾಷನಲ್ ಲೆವೆಲ್ಗೆ ಯೂಸ್ ಮಾಡ್ತವೆ ಈ ರೋಡನ್ನ. ನೋಡಿ, ಇವಾಗ ಬಂತಲ್ಲ, ಅಲ್ಲಿದೆ ನೋಡಿ board, Electronic City metro station, Electronic City metro station ಅದು. ನಾನು ಬಂದೆ ಇಲ್ಲಿ ಒಂದು ವಿಡಿಯೋ ಮಾಡಿ ತೋರಿಸಿದ್ದೆ ನಾನು ನಿಮಗೆ. ನೋಡಿ, ಈ ಒಂದು ಬ್ರಿಡ್ಜ್ ಮೇಲೆ ಹತ್ಕೊಂಡು ಇಲ್ಲಿ ತೋರಿಸಿದ್ದೆ ನಿಮಗೆ. ಆ ಒಂದು ವಿಡಿಯೋನ ಹಾಕ್ತೀನಿ ನೋಡಿ. ನೋಡಿ, ಇದು ಎಲೆಕ್ಟ್ರಾನಿಕ್ ಸಿಟಿ ಫೇಸ್ 2 ಈ ಕಡೆ, ಆ ಕಡೆಗೆ ಫೇಸ್ 1.
ನೋಡಿ, ಇವಾಗಿನ ನೈಸ್ ರೋಡಿಂದ ರೂಮಿಗೆ ಬಂದ್ವಿ. ಹಾಗೆ ನೈಸ್ ರೋಡಿನ ಫುಲ್ ಫಾರ್ಮ್ ಏನಂತಂದರೆ Nandi Infrastructure Corridor Enterprises Road ಅಂತ. ಇದು 2008ರಲ್ಲಿ ಇದು ಶುರುವಾಗುತ್ತೆ. ಈ ಒಂದು ನೈಸ್ ರೋಡ್ ಏನಿದೆ 41 ಕಿಲೋಮೀಟ್ರ್ ಇದೆ ಸೀದಾ. ಎಲ್ಲಿಂದ ಅಂತಂದರೆ ನೆಲಮಂಗಲ ಹೈವೇ ಇದೆಯಲ್ಲ, ತುಮಕೂರು ರೋಡು, ಅಲ್ಲಿಂದ ಬಂದ್ಬಿಟ್ಟು ಸೀದಾ ಹೊಸೂರು ರೋಡ್ವರೆಗೂ 41 ಕಿಲೋಮೀಟ್ರ್ ಆಗುತ್ತೆ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.